ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಒಂದು ಒಳ್ಳೆ ತಂದೂರಿ ಚಿಕನ್ ಮಾಡೋಣ. ತುಂಬ ಸುಲಭ ಸ್ನೇಹಿತರೆ, ಬನ್ನಿ ಹೇಗೆ ಮಾಡೋದು ನೋಡೋಣ. ನಾವಿಲ್ಲಿ ಫುಲ್ ಚಿಕನ್ ತೊಗೊಂಡಿದ್ದೀವಿ ತಂದೂರಿ ಮಾಡಲಿಕ್ಕೆ. ಇಲ್ಲಿ ಒಂದೂವರೆ ಕೆ ಜಿದು ಒಂದು ಚಿಕನ್ ತೊಗೊಂಡಿದ್ದೀವಿ. ಚೆನ್ನಾಗಿ ಕ್ಲೀನ್ ಮಾಡಿ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಏನಪ್ಪ ಓವೆನ್ ಇಲ್ಲ, ತಂದೂರಿ ಇದಿಲ್ಲ, ಹೇಗೆ ಮಾಡೋದು ಅಂದ್ಕೊಳ್ತೀರಾ? ಏನಿಲ್ಲ, ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು. ಬನ್ನಿ ಈಗ ನಾವು ಇದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಸುಲಭವಾಗಿ ಮನೆಯಲ್ಲಿ ರುಚಿಯಾದ ತಂದೂರಿ ಚಿಕನ್ ಮಾಡಿ ಸವಿಯೋಣ. ತಂದೂರಿ ಚಿಕನ್ ಮಾಡಲಿಕ್ಕೆ ನಾವಿಲ್ಲಿ
ಒಂದು ಮೂರು ಚಮಚ ಖಾರದ ಪುಡಿ ತೊಗೊಂಡಿದ್ದೀವಿ, ಹಾಗೆ ಒಂದೂವರೆ ಚಮಚ ಧನಿಯಾ ಪುಡಿ, ಒಂದು ಚಮಚ ಜೀರಿಗೆ ಪುಡಿ ತೊಗೊಂಡಿದ್ದೀವಿ, ಹಾಗೆ ಒಂದು ಚಮಚ ಪೆಪ್ಪರ್ ತೊಗೊಂಡಿದ್ದೀವಿ, ಅರಿಶಿನ ಪುಡಿ ತೊಗೊಂಡಿದ್ದೀವಿ ಒಂದು ಅರ್ಧ ಚಮಚ, ಒಂದು ಎರಡು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀವಿ, ಲಿಂಬೆ ರಸ ಒಂದೂವರೆ ಲಿಂಬೆ ರಸ ಹಿಂಡ್ಕೊಂಡಿದ್ದೀವಿ, ಹಾಗೆ ಒಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೀವಿ. ಈಗ ಮೊದಲಿಗೆ ನಾವು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳುವ. ಈಗ ಎಲ್ಲ ಮಸಾಲೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
First card.
ಉಪ್ಪು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಹಾಗೆ ಒಂದು ಮೂರು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ಳೋಣ. ಮಸಾಲೆ ರೆಡಿಯಾಗಿದೆ. ನಾವೀಗ ಇದನ್ನು ಚಿಕನ್ನಿಗೆ ಹಚ್ಚಿಬಿಟ್ಟು ಒಂದು ಮೂರರಿಂದ ನಾಲ್ಕು ತಾಸು ಹಾಗೆ ಇಡಬೇಕಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಟರು ಚೆನ್ನಾಗಿರುತ್ತೆ. ಮಸಾಲೆ ಮಿಕ್ಸ್ ಮಾಡಿದಾಗ ಒಮ್ಮೆ ಸ್ವಲ್ಪ ಉಪ್ಪು ಸರಿ ಇದೆಯಾ ನೋಡ್ಕೋಬೇಕಾಗುತ್ತೆ.
ಚಿಕನ್ಗೆ ಚೆನ್ನಾಗಿ ಮಸಾಲೆ ಹಚ್ಚಿದ್ದೀವಿ. ಇದು ಎಲ್ಲ ಕಡೆಯೂ ಚೆನ್ನಾಗಿ ಹಚ್ಚಬೇಕು ಸ್ನೇಹಿತರೆ. ಒಳಗೆ, ಹೊಟ್ಟೆ ಒಳಗೆ, ಪಕ್ಕೆಗಳಲ್ಲಿ ಎಲ್ಲ ಕಡೆ ಚೆನ್ನಾಗಿ ಮಸಾಲೆ ಹಚ್ಚಬೇಕಾಗುತ್ತೆ. ಹಾಗೆ ನಾವು ಇಲ್ಲಿ ಕಾಲು ಕಟ್ಟಿಬಿಟ್ಟಿದ್ದೀವಿ. ಅದು ಕಟ್ಟಲಿಲ್ಲ ಅಂದರೆ ಬೇಯಿಸ್ಬೇಕಾದ್ರೆ ಅಗಲ ಆಗಿಬಿಡುತ್ತೆ. ತಂದೂರಿ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ.
ಎಲ್ಲ ಭಾಗಗಳನ್ನು ಉಲ್ಟಾ ಉಲ್ಟಾ ಮಾಡಿ ಫ್ರೈ ಮಾಡಬೇಕಾಗುತ್ತೆ. ಸಣ್ಣ ಉರಿ ಇಟ್ಕೋಬೇಕು, ಒಂದೇ ಸಲ ಜಾಸ್ತಿ ಉರಿ ಇಟ್ಕೊಂಡ್ರೆ ಬೇಯೋದಿಲ್ಲ. ಈಗ ಒಂದು ಲಿಡ್ ಹಾಕಿ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸೋಣ. ಬೆಂಕಿ ಸಿಮ್ಮಲ್ಲೇ ಇಟ್ಕೊಳ್ಬೇಕು. ಹಾಗೆ ಮಧ್ಯೆ ಮಧ್ಯೆ ಲಿಡ್ಡು ತೆಗೆದು ನಿಧಾನಾಗೆ ಮತ್ತೊಂದು ಭಾಗ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಯುತ್ತೆ ಆ ರೀತಿ ಮಾಡಿದರೆ. ಈ ತಂದೂರಿ ಬೇಯಬೇಕಾದ್ರೆ ಕೆಳಗಿರುವ ಮಸಾಲೆ ಎಣ್ಣೆನ ಸ್ವಲ್ಪ ಚಮಚದಲ್ಲಿ ಮೇಲೆ ಹಾಕ್ತಾ ಇರಿ, ಆವಾಗ ಅದು ಇನ್ನೂ ಚೆನ್ನಾಗಿ ಮಸಾಲೆ ಹಿಡಿತದೆ. ಎಷ್ಟು ಚೆನ್ನಾಗಿ ತಂದೂರಿ ಚಿಕನ್ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಹೀಗೆ ನಿಧಾನವಾಗಿ ಎಲ್ಲ ಭಾಗವನ್ನು ಬೇಯಿಸ್ಕೊಂಡ್ರೆ ಸೂಪರಾಗಿ ಮನೆಯಲ್ಲೇ ತಂದೂರಿ ಚಿಕನ್ ಮಾಡಿ ಸವಿಬೋದು. ಈಗ ಗ್ಯಾಸ್ ಮೇಲೆ ಒಂದು ಜಾಲರಿ ಇಟ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಡೋಣ. ಇದ್ದರೆ ಮಾಡ್ಕೊಳ್ಳಿ, ಮನೆಯಲ್ಲಿ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಏನು ತೊಂದರೆ ಇಲ್ಲ, ಆಗಲೇ ಬೆಂದ್ಬಿಟ್ಟಿರುತ್ತೆ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ನೀವು ಒಮ್ಮೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮನೆಯಲ್ಲಿ ಚೆನ್ನಾಗಿರುತ್ತೆ. ರುಚಿಯಾದ ತಂದೂರಿ ಚಿಕನ್ ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬೆಂದು ತಂದೂರಿ ಚಿಕನ್ ರೆಡಿಯಾಗಿದೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.